ನೋಡಿ, ಅಲ್ಲೇ ನಿಂತಿದೆ ನಮ್ಮ train, Bangarpet Kolar M E M U. ನೋಡಿ, ಇಲ್ಲೇ ನಿಮಗೆ ಇ ವಿ ಎಮ್ಸ್ ಇದೆ, ಮತ್ತು ಆ ಕಡೆ ನಿಮಗೆ ರಿಸರ್ವೇಷನ್ ಕೌಂಟರ್ ಸಹ ಇದೆ. ತುಂಬ ದಿನದಿಂದ ಅನ್ಕೊತಿದ್ದೆ ಈ ರೂಟನ್ನು ಟ್ರಾವೆಲ್ ಮಾಡಬೇಕಂತ. ಒಂದು ಅನ್ಎಕ್ಸ್ಪ್ಲೋರ್ಡ್ ರೂಟ್ ಅಂತಲೇ ಹೇಳ್ಬೋದು ಇದನ್ನು. ನೀವು ಯೂಟ್ಯೂಬಲ್ಲಿ ಬಂಗಾರಪೇಟೆಯಿಂದ ಕೋಲಾರ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ ಹಾರ್ಡ್ಲಿ ಹಬ್ಬಬ್ಬ ಅಂದರೆ ಒಂದು ಐದು ವೀಡಿಯೋ ಸಿಗ್ಬೋದು, ಅದು ಹೆಚ್ಚು ಅನಿಸುತ್ತೆ. ಒಂದು ಐದು ವೀಡಿಯೋ ಸಿಗ್ಬೋದು ಅಂತ ಅಂದ್ಕೊಳ್ಳಿ. ಹದಿನೇಳು ಕಿಲೋಮೀಟ್ರ್ ಜರ್ನಿ ಕಂಡ್ರೆ ಇದು. ಟೋಟಲಾಗೆ ಒಂದು ಕಾಲಿಗೆ ಹೊರಡುತ್ತೆ ಈ ಟ್ರೈನ್ ಇಲ್ಲಿಂದ, ಮತ್ತು ಒಂದು ಮುಕ್ಕಾಲು ಅಷ್ಟೊತ್ತಿಗೆ ನೀವು ಕೋಲಾರ ರೀಚ್ ಆಗ್ತೀರಾ. ಇದೇ ಟ್ರೈನು ಕೋಲಾರಿಂದ ಬೆಂಗಳೂರು ಕಂಟೋನ್ಮೆಂಟ್ ಆಗಿ ಆ ಟ್ರೈನ್ ಹೋಗುತ್ತೆ. Same M E M U, ಬರೀ ಎಂಟು ಕೋಚ್ ಇರುವಂತಹ three phase M E M U ಇದಾಗಿದೆ. ಒಂದೇ ಸ್ಟಾಪ್ ಇರೋದು ಹುಡುಕುಳ, ಒಂದೇ ಒಂದು ಸ್ಟಾಪ್ ಇರೋದು. ಅದಾಗಿದ ತಕ್ಷಣ ನೆಕ್ಸ್ಟ್ ಸ್ಟಾಪೇ ಕೋಲಾರ ಇರೋದು. ಬನ್ನಿ ನೋಡೋಣ ಹೆಂಗಿರುತ್ತೆ ಈ ಜರ್ನಿ ಮತ್ತು ಈ ಒಂದು ರೂಟ್ ಹೆಂಗಿದೆ ಅಂತ ಸಹ ನಿಮಗೆ ಡಿಜಿಟಲಾಗೆ ತೋರಿಸ್ತೀವಿ. ಬಂಗಾರಪೇಟೆ ರೈಲ್ವೆ ಸ್ಟೇಷನಲ್ಲಿ ಈ ಕಡೆ ಒಂದು ಪ್ಲ್ಯಾಟ್ಫಾರ್ಮು, ಈ ಕಡೆ ಒಂದು ಪ್ಲ್ಯಾಟ್ಫಾರ್ಮ್, ಇದೆರಡು ಡೆಡಿಕೇಟೆಡ್ ಕೋಲಾರ ಲೈನಿಗೆ ಮಾತ್ರ. ಟ್ರೈನ್ಸ್ ಕೋಲಾರ ಲೈನಿಂದ ಬರೋದು ಮತ್ತು ಕೋಲಾರ ಲೈನಿಂದ ಹೊರಡೋದು, ಇದೆರಡು ಈ ಪ್ಲ್ಯಾಟ್ಫಾರ್ಮ್ಗೆ ಬರುತ್ತೆ. ಇದು platform number five and six, ಇದು ಪ್ಲ್ಯಾಟ್ಫಾರ್ಮ್ ನಂಬರ್ ಫೈವ್ ಆ್ಯಂಡ್ six. ಇದು ಮಾರಿಕುಪ್ಪಮ್ಗೆ ಹೋಗೋ ಸಹ ಇದೇ ಪ್ಲ್ಯಾಟ್ಫಾರ್ಮ್ಗೆ ಎಂಟ್ರಾಗುತ್ತೆ. ಆ ಅಲ್ಲಿ ಕಾಣಿಸ್ತಿದೆಯಲ್ಲ ಈ ಪ್ಲ್ಯಾಟ್ಫಾರ್ಮ್ಗಳು, ಇವೆಲ್ಲ ಬಂದು ಮೇಯ್ನ್ ಲೈನು, ಅಂದರೆ ಬಂಗಾರಪೇಟೆ ಕೃಷ್ಣರಾಜಪುರಂ ಆಗಲಿ ಅಥವಾ ಬಂಗಾರಪೇಟೆ ಜೋಲಾರ್ಪೇಟೆ ಮೇಯ್ನ್ ಲೈನ್ ಆಗಲಿ, ಅದು ಪ್ಲ್ಯಾಟ್ಫಾರ್ಮ್ ಟೋಟಲಾಗೆ ಆರು ಪ್ಲ್ಯಾಟ್ಫಾರ್ಮ್ ಇರುವಂತಹ ಇಂಪಾರ್ಟೆಂಟ್ ಸ್ಟೇಷನ್ ಬಂಗಾರಪೇಟೆ ಆಗಿದೆ. ನೋಡಿ, ಈ ಕೋಚಸ್ ಎಲ್ಲ hundred K M P H support ಮಾಡುತ್ತೆ. ಅಂದರೆ ಹಂಡ್ರೆಡ್ ಕೆ ಎಮ್ ಪಿ ಎಚ್ ತನಕ ಈ ಕೋಚಸ್ಗಳು ಹೋಗ್ಬೋದು. ಮ್ಯಾಕ್ಸ್ ಪರ್ಮಿಸಿಬಲ್ ಸ್ಪೀಡ್ ಇದು. ರೂಟ್ ಎಷ್ಟೇ ಆಗಿರಲಿ, ರೂಟ್ ಒನ್ ಸಿಕ್ಸ್ಟಿ ಆದರೂ ಆಗಿರಲಿ, ಒನ್ ತರ್ಟಿ ಆದರೂ ಆಗಿರಲಿ, ಒನ್ ಟೆನ್ ಆದರೂ ಆಗಿರಲಿ, ಅಥವಾ ಅದಕ್ಕಿಂತ ಕಮ್ಮಿ ಆದರೂ ಆಗಿರಲಿ, ಹಂಡ್ರೆಡ್ ಆ್ಯಂಡ್ ಟೆನ್ ತನಕ, ಹಂಡ್ರೆಡ್ ತನಕ ಈ ಟ್ರೈನ್ಸ್ ಹೋಗ್ಬೋದು. ನಮ್ಮ ಕೋಚ್ ನೋಡಿ, ಅಂದರೆ ಈ ಫುಲ್ ರೇಕ್ ಬಂದು ಎರಡು ಸಾವಿರದ ಹದಿನೈದರಲ್ಲಿ ಮಾಡಿರುವಂತಹ ರೇಕ್ ಇದು. ಇಂಟೀರಿಯರ್ಸ್ ನೋಡ್ಕೊಂಬಿಡಿ, ಈ ಥರ ನಿಮ್ಮ ಸಿಟ್ಟಿಂಗ್ ಅರೇಂಜ್ಮೆಂಟ್ ಸಿಗುತ್ತೆ. ಟೂ is to two ಅಂದರೆ ನಾಲ್ಕು ಜನ ಕೂತ್ಕೊಳ್ಳೋವಂಥದ್ದು. ನಿಮ್ಗೆ ಆರಾಮಾಗೆ ಇಲ್ಲಿ ಹ್ಯಾಂಡ್ ರೈಲ್ಸ್ ಕೂಡ ಇದೆ ಹ್ಯಾಂಡ್ ಸಪೋರ್ಟ್ಗೆ. ಫ್ಯಾನ್ಗಳು ಕೊಟ್ಟಿದ್ದಾರೆ, ಎಷ್ಟು ಫ್ಯಾನ್ಗಳಿದೆ ನೋಡಿ, ಫ್ಯಾನ್ಗಳಿದೆ. ಪ್ಲಸ್ ಇದು ನೋಡಿ ಸಖತ್ತಾಗಿದೆ, ಬಟ್ ಯೂಸ್ ಮಾಡ್ತಿಲ್ಲ ಇದು ನೋಡಿ. ಪ್ಯಾಸೆಂಜರ್ ಇನ್ಫಾರ್ಮೇಷನ್ ಸಿಸ್ಟಮ್ ಇದು, ಪಿ ಐ. ಮತ್ತು ವಾಶ್ರೂಮ್ ಸಹ ನಿಮಗೆ ಅವೈಲೇಬಲ್ ಇದೆ ನೋಡಿ. But one of the worst ಕಂಡೀಷನ್ಸಲ್ಲಿರುತ್ತೆ ಈ ವಾಶ್ರೂಮ್ಸು. ಸೊ ನಾನು ರೆಕಮೆಂಡ್ ಮಾಡಲ್ಲ ನಿಮಗೆ. ಹೊರಟಿದ್ದೀವಿ ನೋಡಿ ಬಂಗಾರಪೇಟೆಯಿಂದ. ಸಿಂಗಲ್ ಲೈನ್ ಸೆಕ್ಷನ್ ಕಂಡ್ರೆ ಇದು ಫುಲ್ಲು.
ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಕೆಳಗಡೆ ಕ್ರಾಸ್ ಆಗ್ತಾ ಇದೀವಿ ನೋಡಿ. ಈ ರೂಟಲ್ಲಿ ನೋಡಿ ಮ್ಯಾಕ್ಸಿಮಮ್ ಫಾರ್ಟಿ ಫೈವ್ ತನಕ ಅಷ್ಟೇ ಟ್ರೈನ್ ಹೋಗ್ತಿರೋದು. Constant forty, forty three, forty ಅಷ್ಟೇ ಮೇಂಟೈನ್ ಮಾಡ್ತಿರೋದು ನೋಡಿ.
ಅಲ್ಲಾಗ ಹತ್ತು ಕಿಲೋಮೀಟ್ರ್ ಪ್ರಯಾಣಿಸಿದ ಮೇಲೆ ನಮ್ಮ ಮೊದಲನೇ ನಿಲ್ಗಡೆ ಮತ್ತು ನಮ್ಮ ಕೊನೆ ನಿಲ್ಗಡೆ ಆದಂತಹ ಹುಡ್ಕುಳಾಗಿ ಬಂದಿದ್ದೀವಿ. ಓಕೆನಾ? ಸ್ಟೇಷನ್ ನೋಡಿ ಹೆಂಗಿದೆ. ಸ್ಟೇಷನಲ್ಲಿ ಜನರು ಇಲ್ಲ, ಟಿಕೆಟ್ ಕೊಡೋರು ಇಲ್ಲ. ದಿನಕ್ಕೆ ಇಲ್ಲಿ ಆರು ಟ್ರೈನ್ ಬರುತ್ತೆ, ಮೂರು ಟ್ರೈನ್ ಬಂಗಾರಪೇಟೆ ಕಡೆ ಹೋಗುತ್ತೆ, ಮೂರು ಟ್ರೈನ್ ಕೋಲಾರ ಕಡೆ ಹೋಗುತ್ತೆ ಅಷ್ಟೇ. ಇಲ್ಲಿ ಚಿಕ್ಕದಂಥ ಸ್ಟೇಷನ್, ಬಟ್ ಜನರು ಯೂಸ್ ಮಾಡ್ಕೊತಾರೆ ಅನ್ಸುತ್ತೆ. ಬೆಳಗ್ಗೆ ಅವರು ಯೂಸ್ ಮಾಡ್ಕೊತಾರೆ, ಬಟ್ ಮಧ್ಯಾಹ್ನದಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರಲ್ಲ, ಸೊ ಮೇ ಬಿ ಯೂಸ್ ಮಾಡಲ್ಲ ಅನ್ಸುತ್ತೆ. ಒಂದೇ ನಿಮಿಷ ಹಾಲ್ಟ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಬನ್ನಿ ಹೊರಡೋಣ ಹುಡ್ಕುಳದಿಂದ. ಅಲ್ಲೋಡಿ ಟ್ರ್ಯಾಕ್ ಮೇಲೆ ಅವ್ನು ಹೆಂಗೆ ನಡ್ಕೊಂಡು ಹೋಗ್ತಿದ್ದಾನೆ ಟ್ರೈನ್ ಬರ್ತಿದ್ರು. ಹದಿನೇಳು ಕಿಲೋಮೀಟ್ರ್ ಪ್ರಯಾಣಿಸಿದ ಮೇಲೆ ಒಂದೇ ಸ್ಟಾಪು ಸ್ಟಾಪ್ ಮಾಡಾದ್ಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ ಕೋಲಾರಕ್ಕೆ ಬಂದಿದ್ದೀವಿ. ಒಂದು ಮುಕ್ಕಾಲಿಗೆ ಬರಬೇಕಾಗಿತ್ತು, ಒಂದು ನಲ್ವತ್ತಕ್ಕೆಲ್ಲ ಬಂದಿದ್ದಂತ. ಪ್ರತಿ ಸತಿ ಕೋಲಾರಕ್ಕೆ ಬಂದಾಗ ಹೊಸ ಸ್ಟೇಷನ್ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಆದರೆ ನೋಡಿ ಎಷ್ಟು ಚೆನ್ನಾಗಿದೆ ಹಳೆ ಕಾಲದ ಸ್ಟೇಷನ್, ಮೀಟ್ರಿಗೆ ಜಮಾನದ ಸ್ಟೇಷನ್ ಇದು. ನೋಡಿ ಆ ಹೈಟ್ ನೋಡಿ, ಈ ಪ್ಲ್ಯಾಟ್ಫಾರ್ಮ್ ಹೈಟ್ ನೋಡಿ ಎಷ್ಟು ಹೈಟ್ ಇದೆ. ಯಾವ ಟ್ರೈನ್ ಆದರೂ ಬರಲಿ, ಯಾರಾದರೂ ಬರಲಿ ಅಂದ್ಬಿಟ್ಟು ಆರಾಮಾಗಿ ಮಲ್ಕೊಂಡಿವೆ ನೋಡಿ. ಸೊ ಇದಾಗಿತ್ತು ನನ್ನ ಜರ್ನಿ ಬಂಗಾರಪೇಟೆಯಿಂದ ಕೋಲಾರವರೆಗೂ. ಟಿಕೆಟ್ ಪ್ರೈಸ್ ಬಗ್ಗೆ ಹೇಳಬೇಕಂದ್ರೆ ಹತ್ತು ರೂಪಾಯಿ ಆಗುತ್ತೆ ನಿಮಗೆ ಬಂಗಾರಪೇಟೆಯಿಂದ ಕೋಲಾರವರೆಗೂ. ಸೊ ಇನ್ ಕೇಸ್ ಏನಾದರೆ ನೀವು ಯಾರೂ ಈ ಥರ ಪ್ಲ್ಯಾನ್ ಮಾಡಲ್ಲ ಬಂಗಾರಪೇಟೆಯಿಂದ ಬೆಂಗಳೂರಿಗೆ ಹೋಗೋಕ್ಕೆ, ಡೈರೆಕ್ಟಾಗಿ ಆ ಕಡೆಯಿಂದನೇ ಅಂದರೆ ಟೇಕಲು ವೈಟ್ಫೀಲ್ಡ್ ಕಡೆಯಿಂದನೇ ಹೊರಟೋಗ್ತಾರೆ. ಇನ್ನು ಕೆಲವ್ರು ಮಾತ್ರ ಈ ಕಡೆ ಬರ್ತಾರೆ, ಅಂದರೆ ಚಿಕ್ಕಬಳ್ಳಾಪುರ ಕಡೆಯಿಂದ ಯಲಹಂಕ ಮೇಲೆ ಬೆಂಗಳೂರು ಕಂಟೋನ್ಮೆಂಟ್ಗೆ ಬರ್ತಾರೆ. ಸೊ ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, ಸೈನಿಂಗ್ ಆಫ್ ಕೋಲಾರದಿಂದ. ಬಬಾಯ್, ಮತ್ತೆ ಸಿಗ್ತೀನಿ ಆದಷ್ಟು ಬೇಗ ಹೊಚ್ಚ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.